Chandan Shetty ಅವರು ಕಂಪ್ಲೀಟ್ ಆಗಿ ನೋಡ್ತಾ ಇರ್ಬೋದು ಸಣ್ಣ ಆಗಿದ್ದಾರೆ ಅಂತ ಎಲ್ಲರೂ ಮಾತನಾಡಕೋತಿದ್ದಾರೆ, ಕಮೆಂಟ್ ನಲ್ಲೂ ಸಹ ತಿಳಿಸ್ತಾ ಇದ್ದಾರೆ. ಸಿನಿಮಾ ತಕ್ಕ ಮಟ್ಟಿಗೆ ಓಡ್ತು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ ಒಂದು ಏನ್ ಮೊದಲ ಸಿನಿಮಾ ಮಾಡಿದ್ರು ಒಂದು ತಕ್ಕ ಮಟ್ಟಿಗೆ ಓಡ್ತು ಅಷ್ಟೇ. ಅಂದ್ರೆ ಸಾಂಗ್ಸ್ ಗಳಂತೂ ವೈರಲ್ ಆಗಿದೆ, ಹಿಟ್ ಆಗಿದೆ, ಸಿನಿಮಾ ತಕ್ಕ ಮಟ್ಟಿಗೆ ಓಡಿದೆ. ನಿರ್ದೇಶಕರಂತೂ ತುಂಬಾನೇ ನೋವಿನಿಂದ ಮಾತನಾಡ್ತಾರೆ. ಏನಪ್ಪಾ ಅಂದ್ರೆ ನಾನು ಇನ್ಯಾವತ್ತೂ ಕೂಡ ಕನ್ನಡ ಸಿನಿಮಾ ಮಾಡೋದಿಲ್ಲ ಅಂತ ಕೈ ಮುಗಿದ್ ಬಿಡ್ತಾರೆ ಒಂದು ಮಾತನಾಡುವಂತ ಟೈಮ್ ನಲ್ಲಿ. ಏನಕ್ಕೆ ಅಂದ್ರೆ ಸಿನಿಮಾ ಅಷ್ಟಾಗಿ ಒಂದು ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ ಅಷ್ಟಾಗಿ ಕಲೆಕ್ಷನ್ ಆಗ್ಲಿಲ್ಲ ಎಂಬುದು ಅವರಿಗೆ ಒಂದು ಬೇಸರ. ಜೊತೆಗೆ ಥಿಯೇಟರ್ಸ್ ಗಳ ಒಂದು ಕೊರತೆ, ಬೇಗ ಸಿನಿಮಾನ ಕೂಡ ತೆಗೆದ್ಬಿಟ್ರು, ಅದರಿಂದಾಗಿಯೇ ಒಂದು ಆ, ಒಂದು ನೋವಿದೆ. Chandan Shetty ಅವರ ಮುಂದಿನ ಸಿನಿಮಾ ನೆಕ್ಸ್ಟ್ ಸೂತ್ರಧಾರಿ ಅಂತ ಕೂಡ ಬರುತ್ತೆ. ಆ ಒಂದು ಸಿನಿಮಾ ಮೇಲೆ ತು- ತುಂಬಾನೇ ನಿರೀಕ್ಷೆ ಇದೆ. ಇದರಲ್ಲಿ ಪೊಲೀಸ್ ಪಾತ್ರವನ್ನ ಸಹ ಮಾಡಿದ್ದಾರೆ, ಸಸ್ಪೆನ್ಸ್ ಪಾತ್ರ, ಆ, ತುಂಬಾನೇ ಆ, ಬಹಳಷ್ಟು ಡಿಪೆಂಡೆಂಟ್ ಆಗಿದ್ದಾರೆ ಅಂತ ಹೇಳ್ಬೋದು. Chandan Shetty ಅವರ ಒಂದು ನಟನೆ ಎಲ್ಲರಿಗೂ ಕೂಡ ಇಷ್ಟವಾಗಿದೆ. Hundred percent result Chandan Shetty ಕಡೆಯಿಂದ ಸಿಕ್ಕಿದ್ರೆ ಸಿನಿಮಾ ತಕ್ಕ ಮಟ್ಟಿಗೆ ಓಡ್ತು ಮೊದಲ ಸಿನಿಮಾ. ಸೊ ಹಾಗಾಗಿ ಸ್ವಲ್ಪ ಬೇಸರ ಚಂದನ್ ಶೆಟ್ಟಿಗೂ ಕೂಡ ಇದೆ. ಅದೇ ರೀತಿ ಒಂದು ವಿಚ್ಛೇದನ ಡಿಪ್ರೆಷನ್ ಇಂದ ಒಂದು ಹೊರಗಡೆ ಬಂದಿದ್ದಾರೆ, ನಟಿಸ್ತಾ ಇದ್ದಾರೆ, ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ, ಸಿನಿಮಾ ಹಾಡುಗಳೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ, ಸಿಂಗಿಂಗ್ ಕೂಡ ಮುಂದುವರಿಸ್ತಾ ಇದ್ದಾರೆ. ಸ್ವಲ್ಪ ಸಣ್ಣ ಆಗಿದ್ದಾರೆ ಅಂತ ಒಂದು ಅಭಿಮಾನಿಗಳು ಸಹ ಮಾತನಾಡ್ಕೋತಿದ್ದಾರೆ. ಸಾಕಷ್ಟು ಇಂಟರ್ವ್ಯೂಗಳಲ್ಲೂ ಕೂಡ ಆ ಒಂದು ಮಾತನಾಡುತ್ತಾ ಆ, ವಿಚ್ಛೇದನದ ಬಗ್ಗೆ ಕೂಡ ತಿಳಿಸ್ತಾ ಇರ್ತಾರೆ. ವಿಚ್ಛೇದನ ಆಗೋಯ್ತು, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಜೊತೆಗೆ ಮೈಸೂರಿನಲ್ಲೂ ಬೇರೆ ಸಪರೇಟ್ ಒಂದು ಮನೆ ಸಹ ಮಾಡಿದ್ದಾರೆ, ಅದರ ಒಂದು ಗೃಹ ಪ್ರವೇಶ ಕೆಲಸ ಅಲ್ಲೂ ಕೂಡ ಬಿಸಿ ಹಾಕಿದ್ದಾರೆ. ಸೊ ಅದರ ಒಂದು ಆ, ಮುಂದಿನ ಅಪ್ಡೇಟ್ ಕೂಡ ಸಿಗಲಿದೆ. Chandan Shetty ಅದರಿಂದಾಗಿ ಬಹಳಷ್ಟು ಸ್ವಲ್ಪ ಖುಷಿಯನ್ನು ಅನುಭವಿಸ್ತಾರೆ. ಯಾಕೆಂದ್ರೆ ಮೈಸೂರಿನಲ್ಲಿ ಮನೆ ಮಾಡ್ಬೇಕೆಂಬುದು ಅವರ ಒಂದು ಆಸೆ ಕನಸಾಗಿತ್ತು. ಅದೇ ರೀತಿ ಈಗ ಮನೆಯನ್ನು ಕೂಡ ಮಾಡಿದ್ದಾರೆ. Chandan Shetty ನಿಮ್ಗೂ ಕೂಡ ಇಷ್ಟನಾ? ನೀವು ಕೂಡ Chandan Shetty ಸಿನಿಮಾಗಳನ್ನ ನೋಡಿದ್ರೆ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ.